ನಿಂತ್ಕೊಂಡು ಶಿವ ಶಿವ ನಾನು ಪತ್ರೆ ಬಿಡ್ತೇನೆ ಅಂತ ಕೇಳಿದಾಗ ಗುಳ್ಳೆ ರೂಪದಲ್ಲಿ ದರ್ಶನ ಕೊಡ್ತಾರೆ.
ಇವತ್ತು ನಾನು ಗುಳಿಗುಳಿ ಶಂಕರಕ್ಕೆ ಹೋಗ್ತಾ ಇದ್ದೀನಿ. ರಿಪ್ಪನ್ಪೇಟೆ ರೋಡಲ್ಲಿರೋ ಗುಳಿಗುಳಿ ಶಂಕರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಸಾಗರ್ ರೋಡಲ್ಲಿ ಈಗ ಆಲ್ಕೊಳ ಸರ್ಕಲ್ ಹತ್ರ ದಾಟ್ಕೊಂಡು ಮುಂದೆ ಬಂದಿದ್ದೀನಿ. ನಡೀರಿ ಫ್ರೆಂಡ್ಸು, ನೋಡೋಣ ಗುಳಿಗುಳಿ ಶಂಕರ ಹೇಗಿದೆ, ಅದರ ಮಹಾತ್ಮೆ ಏನು, ಅದರ ಕಾರಣಿಕ ಏನು ಎಲ್ಲ ತಿಳ್ಕೊಳ್ಳೋಣ. ಎಲ್ಲ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮೋಟೋಲಾಗರ್ ರಾಜೇಶ್. ಇವತ್ತು ನಾನು ಸಾಗರ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ಒಂದು ರಿಪ್ಪನ್ಪೇಟೆ ಹತ್ರ, ರಿಪ್ಪನ್ಪೇಟೆಯಿಂದನೂ ಚೂರು ಈಚೆನೇ ಒಂದು ಕ್ರಾಸಲ್ಲಿ ಗುಳಿಗುಳಿ ಶಂಕರ ಅನ್ನೋ ಒಂದು ದೇವಸ್ಥಾನ ಇದೆ, ತುಂಬ ಕಾರಣಿಕ ಇದೆ. ಗೆಳೆಯರೇ ನೋಡಿ, ಯಾವ ರೋಡ್ ಇದೆಯಲ್ಲ, ರೈಟ್ ಸೈಡಿಗೆ ಹೋಯ್ದಲ್ಲ, ಅದು ಸಾಗರಕ್ಕೆ ಹೋಗುತ್ತೆ. ಇಲ್ಲಿ ನೋಡಿ, ಇದು ಗುಳಿಗುಳಿ ಶಂಕರ ರೋಡು. ಓಕೆ, ಹೋಗೋಣ. ಇಲ್ಲಿಂದ ಸ್ವಲ್ಪನೇ ದೂರ ಇರೋದು, ಸಿಂಗಲ್ ರೋಡು, ನಿಧಾನಕ್ಕೆ ಹೋಗ್ಬೇಕು. ನಿಮಗೆ ಗುಳಿಗುಳಿ ಶಂಕರ ಇಲ್ಲಿಂದ ಏಳೇ ಕಿಲೋಮೀಟ್ರ್ ಅಂತೆ. ಓಕೆ ನೋಡಿ, ಬೆಳಗಿನ ಜಾವ ಈಗ ಒಂದು ಆಗಿರ್ಬೋದು ಅನ್ಸುತ್ತೆ. ಗುಳಿಗುಳಿ ಶಂಕರ ಹೌದಾ? ಅಲ್ಲಿ ಮುನ್ನೂರು ಮೀಟ್ರ್ ಅಂತ ಬರ್ದಿತ್ತು, ಅದಕ್ಕೆ ಕೇಳಿದೆ. ಗುಳಿಗುಳಿ ಶಂಕರ ಬಂದ್ವಿ, ಗೇಟು ಇದೆಯಾ? ಆಫ್ ರೋಡಿಂಗ್ ಸ್ವಲ್ಪ ಇದೆ, ಅದೇನಂತದಲ್ಲ, ಸುಮ್ಮನೆ ಹೇಳಿದೆ. ದೇವಸ್ಥಾನ ಬಂದ್ವಿ ಫ್ರೆಂಡ್ಸ್. ಶಂಕರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈಗ ರೈಟ್ ಸೈಡಲ್ಲಿರೋದು ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ. ಈ ಎದುರುಗಡೆ ಏನು ಕಾಣ್ತಾ ಇದೆಯಲ್ಲ ನಿಮಗೆ, ಇದು ಗುಳಿಗುಳಿ ಶಂಕರ ದೇವಸ್ಥಾನ. ಆ ಕಡೆ ಬಂದು ಜಟಾತೀರ್ಥ ಅಂತ ಬರುತ್ತೆ. ಈ ಪ್ಲೇಸ್ ಬಂದು ಫ್ರೆಂಡ್ಸ್ ನಿಮಗೆ ಶಿವಮೊಗ್ಗದಿಂದ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ರಿಪ್ಪನ್ಪೇಟೆ ಬಂದು ರಿಪ್ಪನ್ಪೇಟೆಗಿಂತ ಮುಂಚೆ ಒಂದು ಲೆಫ್ಟ್ ಸೈಡಲ್ಲಿ ಕ್ರಾಸ್ ಸಿಗುತ್ತೆ, ಅದ್ರೊಳಗೆ ಬಂದರೆ ಈ ಪ್ಲೇಸ್ ನಿಮಗೆ ವಿಸಿಬಲ್ ಆಗುತ್ತೆ ಫ್ರೆಂಡ್ಸ್.
ಇಲ್ಲಿ ಏನಪ್ಪ ಪೌರಾಣಿಕ ಹಿನ್ನೆಲೆ ಏನಪ್ಪ ಅಂದರೆ, ಶಿವ ಮತ್ತು ಪಾರ್ವತಿ ಒಂದು ಸಲ ಇಲ್ಲಿ ವಿಹಾರಕ್ಕೆ ಅಂತ ಬರ್ತಾರಂತೆ. ಆ ಟೈಮಲ್ಲಿ ಶಿವನಿಗೆ ಸುಸ್ತಾಗುತ್ತಂತೆ. ಸುಸ್ತಾಗಿ ನೀರು ಕುಡಿಬೇಕು ಅನಿಸುತ್ತಂತೆ. ತನ್ನ ದ ತನ್ನ ದಣಿವನ್ನು ಆರಿಸ್ಲಿಕ್ಕೋಸ್ಕರ ಶಿವ ಏನು ಮಾಡ್ತಾನೆ, ತನ್ನ ಜಟೆಯಲ್ಲಿರುವ ಗಂಗೆಯನ್ನು ಕೆಳಗಿಳಿ ಅಂತ ಹೇಳ್ತಾನೆ. ಆವಾಗ ಗಂಗೆ ಕೆಳಗಿಳಿತಾಳೆ. ಆಗ ಅವನು ಶಿವ ದಣಿವಾರಿಸ್ಕೊಳ್ತಾನೆ. ನಂತರದಲ್ಲಿ ಏನಾಗ್ತದೆ ಅಂದರೆ, ಶಿವಂಗೆ ದಣಿವಾರಿಸಿ ಸರಿ ಎಲ್ಲ ಚೆನ್ನಾಗಿ ಅನಿಸುತ್ತೆ. ಆಗ ಓಕೆ ಗಂಗೆ, ನೀನು ಇಲ್ಲೇ ಇದ್ದು ಇಲ್ಲಿ ಜನಕ್ಕೆಲ್ಲ ಒಳಿತನ್ನು ಮಾಡು, ಎಲ್ಲರ ದಾಹವನ್ನು ತೀರಿಸು ಅಂತ ಶಿವ ಒಂದು ಕಡೆ ಹೇಳ್ತಾನೆ. ಆಗ ಗಂಗೆ ಏನು ಹೇಳ್ತಾಳಪ್ಪ ಅಂದರೆ, ಸ್ವಾಮಿ ನೀನು ಇಲ್ಲೇ ಇದ್ದರೆ ನಾನು ಇಲ್ಲೇ ಜೊತೆಲೇ ಇರ್ತೀನಿ ಅಂತ ಹೇಳ್ಬಿಡ್ತಾಳಂತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಶಿವ ಇಲ್ಲೇ ನೆಲೆಸ್ತಾನಂತೆ. ಇದು ಈ ನೀರು ನಿಮಗೆ ಕಾಶಿಯಿಂದ ಬರುತ್ತೆ ಅಂತ ಪ್ರತೀತಿ ಇದೆ. ಇದು ಎಲ್ಲಿ ಸಹಿತ ಇಲ್ಲಿ ಹೊರಗಡೆಯಿಂದ ನೀರು ಬರಲಿಕ್ಕಿಲ್ಲ ಈ ಕೊಳಕ್ಕೆ. ಇದು ಉದ್ಭವ ಆಗೋದು. ಅಲ್ಲಿ ನೋಡಿ, ಆ ಕಡೆ ನೀರು ಯಾವ ರೇಂಜಿಗೆ ಬರ್ತಾ ಇದೆ ಕೊಳದಿಂದ ತೋರಿಸ್ತೇನೆ. ನಾವು ಏನೇ ಒಂದು ಬಾವಿ ತೆಗೆದ್ರು ಇಷ್ಟೊಂದು ನೀರು ಬರಲಿಕ್ಕಿಲ್ಲ. ನೋಡಿ, ಹೀಗೆ ಈ ಒಂದು ಬಿಲ್ವ ಪತ್ರನ ಕೊಡ್ತಾರೆ. ಇಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಇದನ್ನು ತಗೊಂಬಂದ್ಬಿಟ್ಟು ಇದ್ರೊಳಗೆ ಹಾಕ್ಕೊಂಡ್ರೆ, ಈ ಕೊಳದಲ್ಲಿ ಹಾಕಿದರೆ ಇಪ್ಪತ್ತು ನಿಮಿಷದಲ್ಲಿ ನಿಮ್ಗೆ ಅದು ಮೇಲ್ ಬರಬೇಕು. ಅದೇನಾದರೂ ಶಿವಲಿಂಗವನ್ನು ಮುಟ್ಟಿ ಬಂದುಬಿಟ್ರೆ ನಿಮ್ಮ ಜೀವನ ಪಾವನ ಅನಿಸುತ್ತೆ. ಆ ಥರ ಇಲ್ಲಿ ಪ್ರತೀತಿ ಇದೆ. ಇದೆಲ್ಲ ಶಿವನ ಜಟೆ ಅಂತೇಳಿ ಎಲ್ಲ ಜನಗಳು ಇಲ್ಲಿ ಹೇಳ್ತಾರೆ. ಆ ರೀತಿ ಇದೆ ಇದು. ಗೆಳೆಯರೇ, ನಾನು ಬಂದಿದ್ದು ಲೇಟ್ ಆಯಿತು. ಬೆಳಗಿನ ಜಾವ ಮತ್ತು ಸಂಜೆ ಸನ್ಸೆಟ್ ಟೈಮಲ್ಲಿ ಈ ಏನು ಪಾಚಿ ಇದೆಯಲ್ಲ, ಇದೇನು ಜಟೆ ಅಂತಾರಲ್ಲ, ಇದೆಲ್ಲ ಬಂಗಾರದ ಕಲರಲ್ಲಿ ಹೊಳೆಯುತ್ತಂತೆ. ಈಗ ಈ ಬಿಲ್ಪತ್ರನ ನಾನು ಈ ಕೊಳದೊಳಗೆ ಹಾಕ್ತೇನೆ ಫ್ರೆಂಡ್ಸ್. ಅದು ಇಪ್ಪತ್ತು ನಿಮಿಷದಲ್ಲಿ ಮೇಲ್ ಬರಬೇಕು. ಅದು ಎಷ್ಟು ಬೇಗ ಮೇಲ್ ಬರ್ತದೋ ಅಷ್ಟು ಬೇಗ ನನ್ನ ಏನು ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತ ಹೇಳ್ತಾರೆ. ಆ ರೀತಿ ಪ್ರತೀತಿ ಇದೆ.
ವೆಂಕಟೇಶ್ ಅಂತ ಇದೇ ಊರಿನವನು, ಕಮಿಟಿ ಅಧ್ಯಕ್ಷ.
ಹೌದಾ? ಹಾಂ. ಹೌದಾ? ಹಾಂ.
ಆಮೇಲೆ ಇಲ್ಲಿ ಊರು ಗುಳುಗುಳಿ ಶಂಕರ ಅಂತ ಯಾಕೆ ಬಂತು
ಹ್ಞೂ
ಕೆಲವ್ರಿಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಗುಳಿ ಗುಳಿಯಾಗಿ ನೀರು ಬರುತ್ತೆ, ಕಾಶಿಯಿಂದ ಬರುತ್ತೆ, ಗುಳ್ಳೆ ಗುಳ್ಳೆ ನೀರು ಬರುತ್ತೆ.
ಹೌದು, ಚಪ್ಪಾಳೆ ತಟ್ಟಿದೆ. ಹ್ಞೂ ಹ್ಞೂ
ಭಕ್ತಾದಿಗಳು ಬಂದಾಗ ನಿಂತ್ಕೊಂಡು ಶಿವ ಶಿವ ನಾನು ಪತ್ರೆ ಬಿಡ್ತೇನೆ ಅಂತ ಕೇಳಿದಾಗ ಗುಳ್ಳೆ ರೂಪದಲ್ಲಿ ದರ್ಶನ ಕೊಡ್ತಾನೆ ಭಗವಂತ ಇಲ್ಲೇ ಗುಳ್ಳೆ.
ಹ್ಞೂ ಹ್ಞೂ ಹಾಗಾಗಿ
ಆಮೇಲೆ ಇಲ್ಲಿ ಪದ್ಧತಿ ನೀರು ಪತ್ರೆ ಬಿಡೋದು ಪದ್ಧತಿ.
ಬಿಲ್ವಪತ್ರೆ.
ಈಗ ದೇವ್ರಲ್ಲಿ ಪ್ರಸಾದ ಕೇಳ್ತಾವಲ್ಲ, ಬಲಕ್ಕೆ ಬಿದ್ದರೆ ಒಳ್ಳೇದು, ಎಡಕ್ಕೆ ಬಿದ್ದರೆ ಬೇಡ.
ಹ್ಞೂ ಹ್ಞೂ ಆ ಥರ. ಹ್ಞೂ ಹ್ಞೂ
ಈ ಆಯ್ತು ಹಾಗೆ ಈಗ ಇದು ಪತ್ರೆ ಎಲ್ಲೂ ಮುಳುಗಲ್ಲ, ಇಲ್ಲಿ ಮುಳುಗುತ್ತೆ.
ಹ್ಞೂ ಹಾಂ
ಎಳ್ಕೊಳ್ಳು ಶಿವ, ಎಳ್ಕೊಂಡು ಕೂರ್ಸ್ಕೊಂಡು ವಿಚಾರ ಮಾಡಿ ನಾವು ಏನು ಕೇಳ್ತಾವೆ, ಮನೆ ಕಟ್ಟೋದು, ಮದುವೆ ಮಾಡ್ಕೊಳ್ಳೋದು, ಸಂತಾನ ಬಗ್ಗೆ, ಆರೋಗ್ಯ ಬಗ್ಗೆ ನಾವು ಏನೋ ಕೇಳ್ಕೊಂಡಿರ್ತೀವಿ, ಕಷ್ಟ ಕೇಳ್ಕೊಂಡಿರ್ತೀವಿ, ಎಜುಕೇಷನ್, ನೌಕರಿ ಕೇಳ್ಕೊಂಡಿರ್ತೀವಿ.
ಹ್ಞೂ
ಅದು ಒಳ್ಳೇದಾಗುತ್ತೆ ಅಂದರೆ ಆ ಪತ್ರೆ ಅಲ್ಲಿ ಕುತ್ಕೊಂಡು ಪರಿಶೀಲನೆ ಮಾಡಿ ನಮಗೆ ಒಳ್ಳೇದಾಗಿ ಎದ್ದು ಬಂದು ಎದ್ದು ಬಂದಾಗ ಜನಗಳಿಗೆ ಸಂತೋಷ ಆಗುತ್ತೆ.
ಹ್ಞೂ ಹ್ಞೂ ಅದೇ.
ಏನು ಬಂತಲ್ಲ ನನ್ನ ಪತ್ರೆ ಬಂತು ಅಂದರೆ ನೀ ಕೇಳ್ಕೊಂಡ್ರೆ ಒಳ್ಳೇದಾಗುತ್ತೆ, ಮಾಡು, ಹೆದರ್ಬೇಡ ಮಾಡು, ನಾನಿದ್ದೀನಿ ಅಂತ ಶಿವ ಹೇಳ್ದೆ ಹೇಳ್ದೆ ಹೇಳ್ದೆ.
ಹ್ಞೂ ಹ್ಞೂ ಅದೇ ಅದೇ. ಸರಿ ಸರಿ.
ಆಮೇಲೆ ಇಲ್ಲಿ ನೀರಲ್ಲಿ ನೀರು ನೀರಲ್ಲಿ ಕಾಶಿಯಿಂದ ಬರುತ್ತೆ ನೀರು, Sugar, B P, stone, cancer ಹೋಗುತ್ತೆ ಕುಡಿದ್ರೆ.
ಹ್ಞೂ ಹ್ಞೂ ಎಲ್ಲ ಹ್ಞೂ ಹ್ಞೂ
ಹಾಂ, ಆಮೇಲೆ ಸ್ನಾನ ಮಾಡಿದರೆ ಮೇಲಿರ್ತಕ್ಕಂಥ ಚರ್ಮ ರೋಗ, ಪೀಡೆ, ದೃಷ್ಟಿ, ಮಾಟ ಮಂತ್ರ ಹೋಗುತ್ತೆ ಸ್ನಾನ ಮಾಡಿದ್ರೆ.
ಹ್ಞೂ ಹ್ಞೂ ಅದೇ ಅದೇ.
ಖನಿ ಖನಿಜ ಸಂಪತ್ತು ನೀರು, ಮುತ್ತು, ರತ್ನ, ಬಂಗಾರ, ಬೆಳ್ಳಿ ಎಲ್ಲ ಇದೆ. ಮೇಲೆ ಪಾಚಿ ಬಂತ ನೋಡಿ, ತೊತ್ಕೊಂಡ್ರೆ ಪಾಚಿನ, ಆ ಪಾಚಿ ಇದೆಲ್ಲ ಪಾಚಿ ಹಚ್ಚಿ ಸ್ನಾನ ಮಾಡಿದರೆ ತುಂಬ ಒಳ್ಳೇದಾಗುತ್ತೆ, ತುಂಬ ಒಳ್ಳೇದಾಗುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಮೇಲಿರ್ತಕ್ಕಂಥ ಚಿಬ್ಬು ತುರ್ಕಿ ಹೋಗುತ್ತೆ.
ಹ್ಞೂ ಹ್ಞೂ ಸರಿ.
ಹಾಗಾಗಿ ಇದು ಕಾಶಿಲಿಂಗ, ಕಾಶಿಂದ ಕಾಶಿಯಿಂದ ಒಬ್ಬ ಜೇನ್ ಕುಮಾರ್ ನಲ್ಮಂಗ್ಲ ಬೆಂಗಳೂರು ಅವ್ರು ಕೊಟ್ಟಿದ್ದು, ಅವರು ತಂದು ಸ್ಥಾಪನೆ ಮಾಡಿದ್ದು.
ಹಾಂ ಹಾಂ ಹ್ಞೂ ಹಾಂ ಹಾಂ ಅದೇ.
ಅವ್ರು ಏನೋ ಕಷ್ಟ ಕೇಳಿದ್ರಂತೆ, ಅದು ಒಳ್ಳೇದಾಗಿದೆ, ಒಳ್ಳೇದಾಗಿದ್ದಕ್ಕೆ ತಂದು ಸ್ಥಾಪನೆ ಮಾಡಿದ್ರು.
ಹ್ಞೂ ಸರಿ.
ಆಮೇಲೆ ಮ ಇಲ್ಲಿ ಪುತ್ರ ಭಾಗ್ಯ, ಮಕ್ಕಳ ಭಾಗ್ಯ, ಸಂತಾನ ಭಾಗ್ಯ ಕೇಳ್ಕೊಂಡಾಗ ಈ ನೀರು ಕುಡಿದು ಇಲ್ಲಿ ಕೇಳ್ಕೊಂಡಾಗ ಮಕ್ಕಳ ಭಾಗ್ಯ ಆಗತ್ತೆ. ಫಿಲಿಮ್ ತಾರ ಹದಿನೇಳು ವರ್ಷ ಮಕ್ಕಳಾಗಿ ಮಕ್ಕಳಾಗಿಲ್ಲ ಅವಳಿಗೆ, ಮದುವೆ ಆಗಿ ಮಕ್ಕಳೆಲ್ಲೂ ಆಗಿಲ್ಲ.
ಹ್ಞೂ ಹಾಂ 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 ಹಾಂ
ಇಲ್ಲಿ ಶಂಕರಣ್ಣ ಉಳ್ಕೊಂಡು ಸ್ನಾನ ಮಾಡಿ ಬೇಡ್ಕೆ ಹೋಗಿದ್ಲು. ಗಂಡು ಮಗು, ಒಂದು ವರ್ಷದೊಳಗೆ ಗಂಡು ಮಗು, ಭಾಳ ಸಂತೋಷಪಟ್ರು ಸಂತೋಷಪಟ್ರು.
ಅದೇ ಅದೇ. ಹ್ಞೂ ಅದೇ ಅದೇ.
ಆಮೇಲೆ ಛತ್ರ ಕಟ್ಕೊಡ್ತೀನಿ ಹೇಳೋಗಿದ್ದಾರೆ, ಬಂದಿಲ್ಲ ಇನ್ನು, ಬಂದಿಲ್ಲ.
ಹ್ಞೂ ಹಾಂ ಸರಿ.
ಬಂದು ಬಂದಾಗ ಗೊತ್ತಾಗುತ್ತೆ. ಆಮೇಲೆ ತಾವುಗಳು ಬಂದಿದ್ದೀರಿ, ಇಲ್ಲಿ ಪತ್ರೆ ಬಿಟ್ಟು ಅಪ್ಪಣೆ ಕೇಳಿ ಆ ಪತ್ರೆ ಒಳಗೆ ಹೋಗಿ ಹೋಗಿ ಕುತ್ಕೊಳ್ಳುತ್ತೆ ನೋಡಿ. ಇವರು ಯಾವ ಊರಣ?
ಚಿಂತಾಮಣಿ
ಚಿಂತಾಮಣಿ.
ಹ್ಞೂ
ಚಿಂತಾಮಣಿ ಬಂದ ಈಗ ಸುಮಾರು ಅವ್ರು ನಾಲ್ಕೈದು ವರ್ಷದಿಂದ ಬರ್ತಾರೆ.
ಹಾಂ ಹಾಂ
ಬಂದು ಬಂದ ಎಂಟು ಹತ್ತು ಪತ್ರೆ ಬಿಟ್ಟು ಪ್ರಶ್ನೆ ಕೇಳ್ತಾರೆ.
ಹ್ಞೂ
ಒಳ್ಳೆ ಪ್ರಶ್ನೆ ಒಳ್ಳೇದಾಗುತ್ತೆ ಅನ್ನೋದು ಖುಷಿ ಆಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಹೋಗಿ ಅದನ್ನ ಮಾಡ್ತಾರೆ. ಜಮೀನು ಆಗಲಿ ಅಥವಾ ಏನೇನು ಬೆಳಿತೀರಿ,
ಆಲ್ ಆಲ್ರೌಂಡ್ ಬೆಳೆ.
ಆಲ್ ರೌಂಡ್ ಬೆಳೆ, ಎಲ್ಲ ಬೆಳೆ ಬಗ್ಗೆ ಕೇಳ್ತಾ ಪತ್ರೆ ಬಿಟ್ಟು, ನಾನು ಈ ಬೆಳೆ ಹಾಕ್ತೀನಿ, ಅದು ಸಕ್ಸಸ್ ಆದರೆ ಕೊಡಪ್ಪ ತಂದೆ ಅಂತ ಕೇಳ್ತಾರೆ.
ಆಲ್ರೌಂಡರ್. ಹ್ಞೂ ಹ್ಞೂ
ಸ್ನೇಹಿತರು ನಾಲ್ಕೈದು ಜನ ಎಲ್ಲ ಬರಲ್ಲ ಇವತ್ತು, ಒಬ್ಬರೇ ಬಂದ್ಯಾರ ಪಾಪ.
ಅದೇ ಅದೇ.
ಹಾಂ, ಅದೆಲ್ಲ ಕೇಳ್ತಾರೆ.
ಹ್ಞೂ
ಕೇಳಿದಾಗ ಆ ಪತ್ರೆ ಬಂತು ಅಂದ್ರೆ ಆ ಬೆಳೆ ಸಕ್ಸಸ್.
ಅದೇ ಅದೇ. ಅದು ಎಷ್ಟು ಬೇಗ ಬರುತ್ತೋ ಅಷ್ಟು ಒಳ್ಳೆ ಬೇಗ ಕೆಲಸ ಆಗುತ್ತೆ.
ಲಾಭ. ಹಾಂ, ನಮ್ಮ ಟೈಮ್ ಹತ್ತು ನಿಮಿಷ, ಲಾಸ್ಟ್ ಇಪ್ಪತ್ತು ನಿಮಿಷ.
ಹಾಂ ಇಪ್ಪತ್ತು ಹಾಂ
ಇಪ್ಪತ್ತು ನಿಮಿಷ ಒಳಗಡೆ, ಅದು ಜಾಸ್ತಿ ಮುಂಚೆ ಬರಬಾರ್ದು, ಒಂದು ಮೂರು ನಿಮಿಷ ಮುಂಚೆ ಬರಬಾರ್ದು, ಐದು ನಿಮಿಷ ಆ ಕಡೆ, ಇಪ್ಪತ್ತು ನಿಮಿಷ ಒಳಗಡೆ.
ಹಾಂ, ಆ ಕಡೆ ವಿಚಾರ ಮಾಡಿ ಬಂತು ಅಂತ ವಿಚಾರ ಮಾಡಿ ಬಂತು.
ಒಳಗಡೆ. ಹ್ಞೂ ಹ್ಞೂ ಸರಿ ಸರಿ.
ಹೋಗಲಿಲ್ಲ ಹೋಗ್ಲಿಲ್ಲ ತಕ್ಷಣ ಬಂದ್ಬಿಡ್ತು ಅಂದರೆ ನೀ ಕೇಳಿ ಸಕ್ಸಸ್ ಆಗಿದೆ, ಹೋಗಪ್ಪ ಮಾಡು, ಧೈರ್ಯವಾಗಿ ನಾನಿದ್ದೀನಿ ನಾನಿದ್ದೀನಿ ಹೋಗು ಮಾಡು ಮಾಡು.
ಓ, ಸಕ್ಸಸ್ ಆಗಿದೆ ಅಂತ ಐದೇ ನಿಮಿಷದಲ್ಲಿ ಬಂದರೆ.
ಐದು ನಿಮಿಷ ಬಂದು ತಕ್ಷಣ ನಾನಿದ್ದೀನಿ ಹೋಗಿ ಮಾಡಪ್ಪ ಅಂತ ಇಪ್ಪತ್ತು ನಿಮಿಷ ನಂತರ
ಹಾಂ ಸರಿ ಸರಿ. ಇಪ್ಪತ್ತು ನಿಮಿಷದ ನಂತರ ಬಂದರೆ
ಲೇಟ್ ಆಗುತ್ತೆ,
ಬಂದರೆ ಈ ಎರಡು ವರ್ಷ ಲೇಟು ಅಂತ, ಎರಡು ವರ್ಷ ಲೇಟಪ್ಪ ಆಗಲ್ಲ.
ಲೇಟ್ ಆಗತ್ತೆ. ಹಾಂ ಹಾಂ ಸರಿ ಸರಿ ಸರಿ.
ಕನ್ಫರ್ಮ್ ಆಗುತ್ತೆ, ಲೇಟ್ ಆಗುತ್ತೆ.
ಹಾಗೆ ಆಮೇಲೆ ಮೇಲ್ ಭಗವಂತ ಶಂಕರನ ಹತ್ರ ಅಪಾರ ಶಕ್ತಿ, ಅಪಾರ ಶಕ್ತಿ, ಅಪಾರ ಶಕ್ತಿ ಅಪ್ಪ.
ಹ್ಞೂ ಹೌದೌದು, ಇಲ್ಲೇ ನೆಲೆಸಿರೋದಲ್ವ ಅವರು, ಪಾರ್ವತಿ ಗಂಗೆಯೊಡನೆ ಇಲ್ಲೇ ನೆಲೆಸಿರೋದು.
ಹೌದು, ಶುಕ್ರಾಚಾರ್ಯ ನೋಡಮ್ಮ, ಶುಕ್ರಾಚಾರ್ಯ ತಪಸ್ಸು ಮಾಡಿ ಶಿವನನ್ನು ಯಾಕೆ ಒಲಿಸಿದ?
ಹಾಂ ಹಾಂ ಜಟ.
ಇಲ್ಲಿ ಕಾಡಲ್ಲಿ ಋಷಿಮುನಿಗಳು ನೂರಾರು ಜನ ತಪಸ್ಸು ಮಾಡ್ತಾ ಇದ್ರು ಕಾಡಲ್ಲಿ, ಗುಹೆಗಳದಾವು.
ಹೌದು ಹೌದಂತೆ.
ಗುಹೆಗಳ ತಪಸ್ಸು ಮಾಡ್ತಾ ಇದ್ದಾಗ ನೀರಿಲ್ಲ ಹೋದಾಗ ಶುಕ್ರಾಚಾರ್ಯ ರಾಕ್ಷಸಗುರುಗಳ ತಪಸ್ಸು ಮಾಡ ಘೋರ ತಪಸ್ಸು ಮಾಡಿ ಶಿವನ ಒಲಿಸ್ಬಿಟ್ಟ.
ಹ್ಞೂ ಹ್ಞೂ ಅದೇ ಅದೇ.
ಶಿವಲ್ದು ಏನಪ್ಪ ಶುಕ್ರಾಚಾರ್ಯ ತಪಸ್ಸು ಮಾಡಿ ನನ್ಗೆ ಕರೆದಲ್ಲ ಯಾಕೆ ಅಂತ ಕೇಳಿದ. ನೋಡು ಸ್ವಾಮಿ, ನೀರಿಲ್ಲ ಸಾಯ್ತಾರೆ ಋಷಿಮುನಿಗಳು, ಪ್ರಾಣಿಗಳು ಸಾಯ್ತದ, ನೀರು ಕುಡ್ತಂದೆ ಅಂತ ಕೇಳಿದಾಗ ಶಿವನಿಗೆ ಕರುಣೆ ಬಂದು ತನ್ನ ಜಡೆಗಿದ್ದ ಗಂಗೆ ಬಿಟ್ಟ.
ಜಟೆಯಿಂದ ಗಂಗೆಯನ್ನು ಕೆಳಗಿಳಿಸಿ.
ಇಲ್ಲಿ ಇಲ್ಲಿ ಬಿಟ್ಟ, ಇಲ್ಲಿ ಬಿಟ್ಟ ನೀರು ಉದ್ಭವ.
ಹ್ಞೂ
ಋಷಿ ಮುನಿಗಳು ಮತ್ತು ಪ್ರಾಣಿಗಳು ಎಲ್ಲರೂ ಕುಡಿದು ಎಲ್ಲ ಕುಡಿದು ಸಂತೋಷಪಟ್ರು.
ಎಲ್ಲ ಹಸನಾಯ್ತು ಇಲ್ಲಿ.
ಅದೇ ಥರ ಶುಕ್ರಾಚಾರ್ಯ ಮಾನವರು ಬಂದು ಏನು ಮಾಡ್ಬೇಕು ಕೇಳಿದ.
ಹ್ಞೂ ಹ್ಞೂ
ಇಲ್ಲಿ ಮಾನವ ಬಂದು ನೀರು ಕುಡಿದ್ರೆ ಏನಾಗುತ್ತೆ, ಹಲವು ರೋಗ ಪರಿಹಾರ ಆಗುತ್ತೆ, ಸ್ನಾನ ಮಾಡಿದ್ರೆ ಮಾಟ ಮಂತ್ರ ಚಿಬ್ಬು ರೋಗ ಚರ್ಮ ಹೋಗುತ್ತೆ ಅಂತ ಕೇಳ್ಕೊಂಡ ಯಾರು?
ಹ್ಞೂ
ಶುಕ್ರಾಚಾರ್ಯ.
ಹ್ಞೂ ಅಣ್ಣ ಬನ್ನಿ.
ಅದು ಅದಕ್ಕೆ ಶಿವ ತಥಾಸ್ತು ಅಂದ.
ಹ್ಞೂ ಹ್ಞೂ ಗೆಳೆಯರೆ, ಈಗ ನಾನು ಪತ್ರೆನ ಬಿಡ್ತೇನೆ, ನೋಡುವ ಹೇಗೆ ನನಗೊಂದು ಶಿವ ಒಲಿತಾನೋ ಏನೋ ನೋಡೋಣ.
ಮೂರು ಸಲ ಓಂ ನಮಃ ಶಿವಾಯ ಅಂತ ಬಿಡಬೇಕು.
ಹಾಂ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಾ ಕೈ ಚಗಾಡ್ಸ್ ಮತ್ತೆ ಯಾವ ಅಲ್ಲಿ.
ಗೆಳೆಯರೇ ನೋಡಿ, ನಾನು ನನ್ನ ಇಷ್ಟಾರ್ಥ ಪೂರೈಸುತ್ತೆ ಅಂತೇಳಿ ಎಲೆ ನನಗೆ ಒಂದು ಸೂಚನೆ ಕೊಡ್ತಾ ಇದೆ. ಶಿವನೇ ಸೂಚನೆ ಕೊಟ್ಟ ಹಾಗೆ ಅದು. ನೋಡಿ, ನನ್ನ ಎಲೆ ಆರು ಏಳು ನಿಮಿಷದಲ್ಲಿ ಹೊರಗೆ ಬಂತು. ಅದನ್ನು ಈಗ ಅಲ್ಲಿ ಶಿವಲಿಂಗಕ್ಕೆ ಅರ್ಪಿಸಿದ್ದಾರೆ. ನೆಕ್ಸ್ಟು ನನಗೆ ಅದನ್ನು ಕೊಡ್ತಾರೆ. ನಾನು ಮನೆಗೆ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಅದನ್ನು ಭಕ್ತಿಯಿಂದ ಪೂಜೆ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡಿ, ಆಮೇಲೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ವಲ್ಪನಾರ ಡೀಟೇಲ್ಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡಿ ಈ ವಿಡಿಯೋಗೆ. ಇಲ್ಲಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಗೆಳೆಯರೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay, bye.